ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋದು ನಿಮಗೆ ನೋಟಿಫಿಕೇಷನ್ ಸೆಂಡ್ ಆಗಬೇಕು ಅಂದರೆ ಪಕ್ಕದಲ್ಲೇ ಇದೆಯಲ್ಲ ಅದು ಬೆಲ್ ಐಕಾನನ್ನು ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಸೊ ನಾನು ಈ ವಿಡಿಯೋದಲ್ಲಿ ಒಂದು ಓವರ್ ಹೆಡ್ ಹೆಡ್ಫೋನ್ನ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂನ ತೊಗೊಬಂದಿದ್ದೀನಿ. ಯಾವುದಪ್ಪ ಅಂತಂದರೆ ಸೋನಿ ಬ್ರ್ಯಾಂಡ್ದು ಬೇಸಿಕ್ ಮಾಡಲು. ಸೋನಿ ಅವ್ರದ್ದು ಈ ಮಾಡೆಲ್ ನೇಮ್ ಬಂದು MDR HZX110A ಅನ್ನೋ ಒಂದು ಮಾಡೆಲ್ನ ನೇಮು. ಇದ್ರ ಪ್ರೈಸ್ ಮಾತ್ರ ತುಂಬ ಅಂದರೆ ತುಂಬ ಕಡಿಮೆ ಇದೆ. ಬರೀ 600 ರೂಪಾಯಿಗೆ ಈ ಹೆಡ್ಫೋನು ನಿಮಗೆ ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಇದೆ. ಸೊ ನಾನು ಈ ವಿಡಿಯೋದಲ್ಲಿ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಅನ್ಬಾಕ್ಸ್ಗೆ ಆಲ್ರೆಡಿ ಬಾಕ್ಸಲ್ಲಿ ಏನಿಲ್ಲ ಕಂಟೆಂಟು, ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ. ಡೈರೆಕ್ಟ್ ಒಂದು ಹೆಡ್ಫೋನ್ ಇದೆ, ಅನ್ಬಾಕ್ಸ್ ಮಾಡಲ್ಲ, ಜಸ್ಟ್ ನಾನು ಯೂಸ್ ಮಾಡಿದ್ದೀನಿ ಆಲ್ರೆಡಿ. ಅದು ಹೇಗಿದೆ, ಸುಮಾರು ಜನ ಏನಾದರೂ ಓವರ್ ಹೆಡ್ ಹೆಡ್ಫೋನ್ನ ಪರ್ಚೇಸ್ ಮಾಡಬೇಕು, ಕಡಿಮೆ ಬಜೆಟಲ್ಲಿ ಪರ್ಚೇಸ್ ಮಾಡಬೇಕು ಅನ್ನೋದಿದ್ರೆ ಈ ವಿಡಿಯೋ ಯೂಸ್ ಆಗ್ಬೋದು. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್. ಸೊ ಅವಾಗಲೇ ಹೇಳ್ದಂಗೆ ನಿಮಗೆ ಬಾಕ್ಸಲ್ಲಿ ಯಾವುದೇ ಥರದ ಅಡಿಷ್ನಲ್ ಏನೂ ಸಿಗಲ್ಲ, ಡೈರೆಕ್ಟ್ ಒಂದು ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಒಂದು ಯೂಸರ್ ಮ್ಯಾನ್ಯುವಲ್ ಇದೆ, ಅದನ್ನು ಬಿಟ್ಟರೆ ಒಂದು ಕವರ್ ಇದೆ. ಇಷ್ಟೇ ಇದ್ರ ಒಳಗಡೆ ಇದ್ದದ್ದು. ಅದಕ್ಕೆ ನಾನು ಏನು ನಿಮ್ಗೆ ಅನ್ಬಾಕ್ಸ್ ಮಾಡಲಿಲ್ಲ, ಜಸ್ಟ್ ಇಷ್ಟೇ ಕಂಟೆಂಟ್ ಇರೋದು ಒಳಗಡೆ. ಅದನ್ನು ಬಿಟ್ಟರೆ ಡೈರೆಕ್ಟ್ ನಮಗೆ ಹೆಡ್ಫೋನ್ ಈ ರೀತಿ ಸಿಗುತ್ತೆ. ಮೊದಲು ಇದರ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಹೇಳ್ತೀನಿ ಅಂದರೆ, ಒಂದು ಈ ಬಜೆಟ್ಗೆ ಒಂದು ಪ್ಲ್ಯಾಸ್ಟಿಕ್ ಮೆಟೀರಿಯಲ್ ಯೂಸ್ ಮಾಡಿರೋದು, ಪೂರ್ತಿ ಎಲ್ಲ ಕೂಡ ಪ್ಲ್ಯಾಸ್ಟಿಕ್ ಮೆಟೀರಿಯಲು. ನೋಡೋಕ್ಕಿಂತ ದೂರದಲ್ಲಿ ಲುಕ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ಒಳ್ಳೆ ಎಂಡ್ ಹೆಡ್ಫೋನ್ ರೀತಿಯೇ ಕಾಣಿಸುತ್ತೆ. ಬಟ್ ಇದು ಕೈಲಿ ಹಿಡ್ಕೊಂಡಾಗ ಇದ್ರ ಫೀಲೇ ಗೊತ್ತು, ನೋಡಿದ್ರೆ ಫೀಲ್ ನಿಮಗೆ ಗೊತ್ತಾಗೋಗುತ್ತೆ ಇದು ಕಡಿಮೆ ಬಜೆಟ್ ತಾನೆ ಅಂತ. ಸೊ ಇದು ಕ್ವಾಲಿಟಿ ಈ ರೀತಿ ಇದೆ. ಮತ್ತು ಈ ಡ್ರೈವರ್ಸ್ ಬಂದರು ಅಷ್ಟು ಕೂಡ ಇದು ರೊಟೇಷನ್ ಕೂಡ ಆಗುತ್ತೆ, ಸ್ವಲ್ಪ ನಿಮಗೆ ಕಿವಿಗೆ ತಕ್ಕಂಗೆ ಇದು ಅಡ್ಜಸ್ಟ್ ಆಗುತ್ತೆ. ಮತ್ತು ಇಲ್ಲಿ ಅಡ್ಜಸ್ಟಬಲ್ಗಳು ಕೂಡ ಇದೆ. ಅಡ್ಜಸ್ಟಬಲ್ ಇದ್ದರೆ ನೀವು ನಿಮ್ಮ ಹೆಡ್ಗೆ ಹೇಗೆ ಕೂರುತ್ತೋ ಆ ರೀತಿ ನಿಮಗೆ ಬೇಕು ಅಂದರೆ ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಫಿಟ್ಟಿಂಗು ಕೂಡ ಒಂದು ತಕ್ಕ ಮಟ್ಟಕ್ಕೆ ಕೂರುತ್ತೆ. ಜಾಸ್ತಿ ನೀವೇನಾದ್ರು ತಲೆ ಶೇಕ್ ಮಾಡ್ತೀವಿ, ಆ ಕಡೆ ಈ ಕಡೆ ಜಾಕಿಂಗ್ ಗೀಕಿಂಗ್ ಏನಾದ್ರು ಮಾಡಿ ಇದನ್ನು ವೇರ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಮೂವ್ಮೆಂಟ್ ಆಗ್ಬೋದು. ಬಟ್ ಒಂದು ರೀತಿ ಕೂತ್ಕೊಳ್ಳೋ ಅಡ್ಜಸ್ಟಬಲ್ ಇರೋದ್ರಿಂದ ಓಕೆ. ಮತ್ತು ಇದು ಫೋಲ್ಡ್ ಕೂಡ ಆಗುತ್ತೆ, ಈ ರೀತಿ ನೀವು ರೊಟೇಟ್ ಕೂಡ ಮಾಡ್ಬೋದು. ನೀವೇನಾದ್ರು ಕ್ಯಾರಿ ಮಾಡ್ಬೇಕಾದ್ರೆ ಬ್ಯಾಗ್ ಏನಾದರೂ ಕ್ಯಾರಿ ಮಾಡ್ತೀನಿ ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಯೂಸ್ ಮಾಡ್ಬೋದು. ವೈರ್ನ ಕ್ವಾಲಿಟಿ ಒಂದು ಡೀಸೆಂಟಾಗಿದೆ, ಅಷ್ಟು ಲೆವೆಲ್ಗೆ ಅಂತ ಹೇಳಲ್ಲ, ಒಂದು ಮೀಡಿಯಮ್ ಕ್ವಾಲಿಟಿ ವೈರು ಅಂತಲೇ ಅನ್ಬೋದು. ಮತ್ತು ಲೆಂತು ಜಾಸ್ತಿ ಇದೆ, ನೋಡ್ತಾ ಇದ್ದೀರಾ ಲೆಂತ್ ಜಾಸ್ತಿ ಇದೆ. 3.5 mm ಜಾಕ್ ಇರೋದು. ಸೊ ಇದು ಯಾವುದೇ ಥರದ ವೈರ್ಲೆಸ್ ಇಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು. ಈ ಬಜೆಟಲ್ಲಿ ಯಾರು ಕೂಡ ವೈರ್ಲೆಸ್ ಕೊಡಲ್ಲ. ಅದೇ ಥರ ಇದರಲ್ಲೂ ಕೂಡ ಯಾವುದೇ ಥರದ ವೈರ್ಲೆಸ್ ಇಲ್ಲ. ಪ್ಲಸ್ಸು ಇದರಲ್ಲಿ ಯಾವುದೇ ಥರದ ಡೆಡಿಕೇಟೆಡ್ ಮೈಕು ಕೂಡ ಇಲ್ಲ. ಜಸ್ಟ್ ನೀವು ಏನಾದರೂ ಯೂಸ್ ಮಾಡ್ತೀನಿ ಅಂದರೆ ಜಸ್ಟ್ ಪ್ಲೇಸ್ ಸಾಂಗ್ ಕೇಳೋದಕ್ಕೆ, ಇಲ್ಲಾಂದರೆ ನೀವೇನಾದರೂ ಮನೇಲಿ ಏನಾದರೂ ಮೂವಿ ನೋಡೋಕ್ಕೆ, ಮೂವಿ ನೋಡೋ ಲೆವೆಲ್ಗೆ ಏನಾದರೂ ಸೌಂಡ್ ಬರಲ್ಲ, ಬಟ್ ಅದು ಸೌಂಡ್ ಬಗ್ಗೆ ಆಮೇಲೆ ಹೇಳ್ತೀನಿ. ಬಟ್ ಒಂದು ಬೇಸಿಕ್ ಹೆಡ್ಫೋನು ಅಂತಲೇ ಅನ್ಬೋದು. ನಿಮಗೆ ಓವರ್ ಹೆಡ್ ಹೆಡ್ಫೋನು ಯೂಸ್ ಮಾಡಬೇಕು, ಅದ್ರ ಹಾಕೊಂಡು ಒಂದು ರೀತಿ ಶೋಕಿ ಮಾಡಬೇಕು ಅನ್ನೋ ಥರ ಕಾನ್ಸೆಪ್ಟ್ ಏನಾರು ಇದ್ದರೆ ಸೋನಿ ಬ್ರ್ಯಾಂಡಲ್ಲಿದೆ, ಅದಕ್ಕೆ ಬೇಕಾದ್ರೆ ಸಖತ್ ಯೂಸ್ ಆಗುತ್ತೆ.
ಸೊ ಇದು ಬಿಲ್ಡ್ ಕ್ವಾಲಿಟಿ ಈ ಬಜೆಟ್ಗೆ ಹೇಗಿರಬೇಕು ಆ ಲೆವೆಲ್ಗೆ ಇದೆ. ಬಟ್ ಸೋನಿ ಬ್ರ್ಯಾಂಡಿಂಗ್ ಇದೆ ನೋಡಿ, ಅದಕ್ಕೊಂಚೂರು ಇಷ್ಟಪಟ್ಟು ತಗೋಬೋದು ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿಲಿ. ನೆಕ್ಸ್ಟ್ ಇದರ ಸ್ಪೆಸಿಫಿಕೇಷನ್ ಹೇಳ್ಬೇಕು ಅಂದರೆ ಇದರಲ್ಲಿ ಯಾವುದೇ ಥರದ IP rating ಆಗಲಿ, ನಾ ಹೇಳ್ದಂಗೆ ಮೈಕ್ ಆಗಲಿ, ಯಾವುದೇ ಥರದ ಏನೇ ಇಲ್ಲ. ಜಸ್ಟ್ ನೀವು 3.5 mm ಜಾಕ್ನ ನಿಮ್ಮ ಮೊಬೈಲ್ ಕನೆಕ್ಟ್ ಮಾಡಬೇಕು, ಇಲ್ಲ ನೀವು ಕಂಪ್ಯೂಟರ್ ಯೂಸ್ ಮಾಡ್ತೀರಿ ಕಂಪ್ಯೂಟರ್ ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ಸೌಂಡ್ ಕ್ವಾಲಿಟಿ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ 13 mm ಡ್ರೈವರ್ಸ್ ಇದೆ. ನಿಮಗೆ ಓವರ್ ಹೆಡ್ಡೆಲ್ಲ ಅಷ್ಟು ದೊಡ್ಡ ಡ್ರೈವರ್ಸ್ ಇರುತ್ತೆ. ಬಟ್ ಇದು 13 mm ಡ್ರೈವರ್ಸ್ ಇದ್ದರೂ ಕೂಡ ಯಾವುದೇ ಥರದ ಅಡಿಷ್ನಲ್ ಫ್ಯೂಚರ್ಗಳು ಏನಿಲ್ಲ. ಜಸ್ಟ್ ಒಂದು ಮೀಡಿಯಮ್, ಒಂದು ಬೇಸಿಕ್ ಹೆಡ್ಫೋನ್ಗಳು ನಿಮಗೆ ಯಾವ ರೀತಿ ಬರುತ್ತೆ, ಲೈಕ್ ನೀವು ಒಂದು ಫುಟ್ಪಾತಲ್ಲೂ ಕೂಡ ಒಂದು 100 ರೂಪಾಯಿ, 200, 150 ರೂಪಾಯಿ ಹೆಡ್ಫೋನ್ಗಳು ಬರುತ್ತೆ ನೋಡಿ, ಇನ್ನೇರ್ ಹೆಡ್ಫೋನು, ಆ ಸೌಂಡ್ ಕ್ವಾಲಿಟಿ ಇದರಲ್ಲಿ ಬರುತ್ತೆ. ನಾನು ಕೇಳೋದ ಮಟ್ಟಿಗೆ ಒಂದು ಮೀಡಿಯಮ್ ಬೇಸಲ್ಲೂ ಆ ಲೆವೆಲ್ಗೆ ಏನು ಬೇಸ್ ಬರೋಲ್ಲ. ಮತ್ತು ಇದ್ರ ಮ್ಯೂಸಿಕ್ಕು ಅಷ್ಟೇ, ಸೌಂಡು ಅಷ್ಟೇ, ಸೌಂಡು ಜಾಸ್ತಿ ಬರಲ್ಲ. ಒಂದು ಮೀಡಿಯಮ್ ಆಗಿ ನೀವೇನಾದ್ರು ಔಟ್ಸೈಡ್ ಏನಾದರೂ ಜಾಕಿಂಗು ಅಥವಾ ಏನಾದರೂ ಮಾಡಬೇಕಾದ್ರೆ ಇದನ್ನು ವೇರ್ ಮಾಡ್ಕೊಂಡು ಹೋದರೆ ಔಟ್ಸೈಡ್ ಸೌಂಡೇ ಜಾಸ್ತಿ ಕೇಳುತ್ತೆ, ಅಷ್ಟು ಸೌಂಡು ಕಡಿಮೆ ಇದೆ ಅದು. ನೀವು ಫುಲ್ಲಲ್ಲೇ ಜಾಸ್ತಿ ಯಾವಾಗಲೂ ಕೇಳ್ತೀನಿ ಅಂದರೂ ಕೂಡ ಸೌಂಡು ಜಾಸ್ತಿ ಬರೋಲ್ಲ, ಒಂದು ಮೀಡಿಯಮಲ್ಲಿ ಸೌಂಡ್ ಬರುತ್ತೆ. ಬೇಸು ಕೂಡ ಅಷ್ಟೇ. ಮತ್ತು ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಬರುತ್ತೆ ನೋಡಿ, ಮ್ಯೂಸಿಕ್ ಕೇಳ್ತಿರಲ್ಲ ಅವಾಗ ಅಷ್ಟೊಂದು ಕ್ಲಾರಿಟಿ ಕ್ರಿಸ್ಪ್ ಅಂದರೆ ಶಾರ್ಪಾಗಿ ಕೇಳಿಸುತ್ತೆ ಅಂತ ಅನ್ಸಲ್ಲ. ಒಂದು ರೀತಿ ಎರಡು ಮಿಕ್ಸ್ ಆದಂಗೆ ಬೇಸು ಮತ್ತು ವಾಯ್ಸು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇವೆಲ್ಲ ಒಂಥರ ಮಿಕ್ಸಪ್ ಆದಂಗೆ ನಿಮಗೆ ಕೇಳಿಸುತ್ತೆ. ನಾ ಹೇಳಿಲ್ವ, ಇದು ಬಜೆಟಲ್ಲಿ ನಿಮಗೆ ಈ ಓವರ್ ಹೆಡ್ ಹೆಡ್ಫೋನ್ಗಳೆಲ್ಲ ವರ್ತಲ್ಲ ನನಗನ್ನಿಸ್ದಂಗೆ. ಸೊ ಸೌಂಡ್ ಕ್ವಾಲಿಟೀಲಿ ಅಷ್ಟೊಂದೇನು ಇಂಪ್ರೆಸ್ ಇಲ್ಲ, ಯಾವುದೇ ಥರದ ಇಂಪ್ರೆಸ್ ಮಾಡೋಂಥ ಟಾಪಿಕ್ ಏನಿಲ್ಲ ಇದರಲ್ಲಿ. ಅಂದರೆ ಅಷ್ಟು ಇಷ್ಟ ಆಗೋಂಥ ಪಾಯಿಂಟು ನನಗೆ ಯಾವುದೂ ಸಿಗಲಿಲ್ಲ, ಸೌಂಡಲ್ಲೇ ಆಗಲಿ ಯಾವುದರಲ್ಲೂ ಆಗಲಿ. ಒಂದು ಮೀಡಿಯಮಾಗಿ ನೀವು ಏನಾದರೂ ಒಂದು ಶೋಕಿಗೆ ತಗೋತೀನಿ ಅಂದರೆ ಒಂದು ಮೀಡಿಯಮ್ ಸೌಂಡು ಒಂದು ರೀತಿ ಹಾಕೊಂಡು ಇಲ್ಲಿ ಈ ರೀತಿ ವೇರ್ ಮಾಡಿ ಸುಮಾರು ಜನ ಮೇಂಟೈನ್ ಮಾಡೋರು ಇದ್ದಾರೆ. ಈ ಥರ ಹಾಕೊಂಡು ಓಡಾಡೋದು, ಇಲ್ಲ ಟ್ರಾವೆಲಿಂಗ್ ಏನಾದ್ರು ಮಾಡಬೇಕಾದ್ರೆ ಈ ರೀತಿ ಹಾಕೊಂಡ್ರೆ ಒಂದು ರೀತಿ ಡಿಫ್ರೆಂಟ್ ಲುಕ್ ಕಾಣಿಸುತ್ತೆ. ಆ ಕಾರಣಕ್ಕೋಸ್ಕರ ತುಂಬ ಜನ ಈ ಓವರ್ ಹೆಡ್ ಹೆಡ್ಫೋನ್ನ ಪ್ರಿಫರ್ ಮಾಡ್ತಾರೆ. ಸೊ ಆ ರೀತಿ ಏನಾದ್ರು ಕಾನ್ಸೆಪ್ಟ್ ಇಟ್ಕೊಂಡು ನಿಮಗೆ ಬೇರೆ ಯಾವುದೂ ಮ್ಯಾಟ್ರ್ ಆಗಲ್ಲ. ನನಗೆ ಲುಕ್ ಚೆನ್ನಾಗಿರ್ಬೇಕು, ಔಟ್ಸೈಡ್ ಹೋದಾಗ ಒಂದು ರೀತಿ ಎಲ್ಲರಿಗೂ ಅಟ್ರಾಕ್ಟಿವ್ ಕಾಣಿಸ್ಬೇಕು ಅಂತಂದರೆ ಸೊ ಪರ್ಚೇಸ್ ಮಾಡ್ಬೋದು. ಇನ್ನು ಬೇರೆ ಏನು ಇದರಲ್ಲಿ ಸ್ಪೆಸಿಫಿಕೇಷನ್ ಇಲ್ಲ. ಸೊ ಇದಿಷ್ಟಿದೆ. ವೈರ್ ಕ್ವಾಲಿಟಿ ಹೇಳೋದಂಗೆ ಇದು 3.5 mm ಜಾಕು. ಮೊಬೈಲಿ ಯೂಸ್ ಮಾಡ್ತೀನಿ ಅಂದರೆ 90% ಈಗ ಒಂದು 90 ಅನ್ನೋದಕ್ಕಿಂತ ಹೆಚ್ಚು 60-70% ಮೊಬೈಲ್ಗಳಲ್ಲಿ ಈಗ 3.5 mm ಜಾಕೇಸ್ ಇರಲ್ಲ. ಸೊ 3.5 mm ಜಾಕು ನಿಮಗೆ ಯೂಸ್ ನಿಮ್ಮ ಮೊಬೈಲ್ ಇದೆ ಅಂದರೆ ತೊಗೊಳ್ಳಿ, ಸುಮ್ಮನೆ ವೇಸ್ಟ್ ಮಾಡಬೇಡಿ. ಇದನ್ನು ತೊಗೊಂಡು ನಿಮಗೆ ಮೊಬೈಲ್ 3.5 mm ಜಾಕೇ ಇಲ್ಲ ಅಂದಮೇಲೆ ಏನಕ್ಕೆ? ನೀವು ಸಿಸ್ಟಮ್ಗೆ ಯೂಸ್ ಮಾಡ್ತೀನಿ ಅಂದರೆ ಯೂಸ್ ಮಾಡೋದು ಕಂಪ್ಯೂಟ್ರಲ್ಲಿ ಇರುತ್ತೆ, ಆರಾಮಾಗಿ ಅದರಲ್ಲಿ ಯೂಸ್ ಮಾಡ್ಬೋದು. ಅದಷ್ಟೇ ಇದರಲ್ಲಿ ನಾನು ಯೂಸ್ ಮಾಡಿದಾಗ ನನಗನ್ಸಿದ್ದು, ಇದು ಏನಿದ್ರು ಶೋಕಿ ಪರ್ಪಸ್ಸು ಅಥವಾ ಒಂದು ಲೆವೆಲ್ ಮೀಡಿಯಮ್ ಆಗಿ ಸೌಂಡ್ ಹಾಕ್ಬಿಟ್ಟು ಸೌಂಡ್ ಕೇಳ್ಕೊಂಡು ಮನೇಲಿ ಕೂತ್ಕೊಂಡು ಒಂದು ಮೀಡಿಯಮ್ ಆಗಿ ಒಂದು ಫಿಲಮ್ನ ಅಥವಾ ಸಾಂಗ್ಸ್ನ ಕೇಳ್ತೀನಿ ಅಂದರೆ ಮಾತ್ರ ಯೂಸ್ ಆಗುತ್ತೆ. ಇನ್ನು ಬೇರೆ ಯಾವುದಕ್ಕೂ ಕೂಡ ನೀವು ಗೇಮಿಂಗ್ ಆಡಬೇಕಾದ್ರೂ ಅಥವಾ ಏನೋ ನೀವು ವಾಯ್ಸಲ್ಲಿ ಮಾತಾಡ್ತೀನಿ ಅಂದರೆ ಮೈಕ್ ಕೂಡ ಇಲ್ಲ, ಅದನ್ನೇ ಹೇಳಿದೆ. ಅದಕ್ಕೆಲ್ಲ ಇದು ಏನು ಯೂಸ್ ಆಗಲ್ಲ. ಜಸ್ಟ್ ಬೇಸಿಕ್ಕಾಗಿ ಫ್ಯಾಷನ್ಗೆ ಪ್ಲಸ್ ಒಂದು ಮೀಡಿಯಮ್ ಸೌಂಡಲ್ಲಿ ಒಂದು ಸಾಂಗ್ ಕೇಳೋದಕ್ಕೆ ಮಾತ್ರ ಈ ಹೆಡ್ಫೋನ್ ಯೂಸ್ ಆಗುತ್ತೆ ಅಂತ ನನಗನ್ನಿಸ್ತು. ನಾನು ಹೇಳಿದ್ದೀನಿ, ಪ್ರೈಸ್ ಬಂದು 600 ರೂಪಾಯಿಗೆಲ್ಲ ಇನ್ನೇನು ಕೊಡ್ತಾರೆ, ಅದು ಈ ಸೋನಿ ಬ್ರ್ಯಾಂಡಿಂಗಲ್ಲಿ. ಸೋಕಿಂಗ್ ನೋಡಿ ಸಖತ್ತಾಗಿದೆ. ಅದನ್ನು ಬಿಟ್ಟು ನೀವು ಸ್ಪೆಸಿಫಿಕ್ಕಾಗಿ ನಾನು ಎಲ್ಲ ಮಲ್ಟಿಪರ್ಪಸ್ ಯೂಸ್ ಮಾಡ್ತೀನಿ ಅಂದರೆ ಈ ಹೆಡ್ಫೋನು ನಿಮಗೆ ವರ್ತಲ್ಲ. ನೋಡಿ, ನಿಮಗೆ ಪರ್ಚೇಸ್ ಮಾಡ್ತೀನಿ ಅಂತ ಇಂಟ್ರೆಸ್ಟ್ ಇದ್ದಿದ್ರೆ ಫ್ಲಿಪ್ಕಾರ್ಟ್ದು ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತಗೋತೀನಿ ಅಂತಂದರೆ ಫಸ್ಟೇ ಹೇಳ್ತಾ ಇದ್ದೀನಿ, ಬೇರೆ ಏನಕ್ಕೂ ಅಲ್ಲ, ಜಸ್ಟ್ ಬೇಸಿಕ್ ಪರ್ಪಸ್ ಅಷ್ಟೇ ಇದು, ಇನ್ನೇನಕ್ಕೂ ಯೂಸ್ ಆಗಲ್ಲ. ಪರ್ಚೇಸ್ ಮಾಡ್ತೀನಿ ಅಂದರೆ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ, ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಈ ಸೋನಿ ಬ್ರ್ಯಾಂಡಿನ ಬೇಸಿಕ್ ಓವರ್ ಹೆಡ್ ಹೆಡ್ಫೋನ್ನ ರಿವ್ಯೂ. ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ, ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಪರ್ಚೇಸ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋ ಗ್ಯಾಜೆಟ್ ಅನ್ಬಾಕ್ಸಿಂಗ್ ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರೋ ಟೆಕ್ ರಿಲೇಟೆಡ್ ವೀಡಿಯೋಸ್ಗಳಿಗೆ ನನ್ನ channel Tech for Kannadigas YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್ ಎಲ್ರಿಗೂ, ಬಾಯ್.